ಮಳೆಯಿಂದ ಸಂಪೂರ್ಣ ರಸ್ತೆಗಳು ಹಾಳಾಗ್ಯಾವ. ಇವತ್ತು ಗಣೇಶ ಹಬ್ಬ ಬಂದರೂ ಕೂಡ ಅವು ಕೆಲವೊಂದು ಕಡೆ ರಿಪೇರಿ ಆಗ್ತಾಯಿಲ್ಲ. ಮತ್ತು ಮೊನ್ನೆ ನಾನು ದಿನಾಲು ಅಲ್ಲಿ ಉದ್ಘಾಟನೆ, ಇಲ್ಲಿ ಉದ್ಘಾಟನೆ, ಪೂಜೆ ಪುನಸ್ಕಾರಗಳನ್ನು ನೋಡಿದ್ದೆ. ಒಮ್ಮೆ ರಸ್ತೆಗಳ ಡಾಂಬರೀಕರಣದ ಪೂಜೆ, ಗುದ್ದಲಿ ಪೂಜೆ. ಸುಮ್ಮನೆ ನಾನೊಂದು ಪಿ ಡಬ್ಲ್ಯೂ ಡಿ ಇಲಾಖೆಗೆ ಮತ್ತು ಮಹಾನಗರ ಪಾಲಿಕೆಗೆ ಒಂದು ಪತ್ರ ಬರೆದು ಎರಡು ಸಾವಿರ ನಾಲ್ಕರಿಂದ ಇಲ್ಲಿವರೆಗೆ ಎಷ್ಟು ಕಾಮಗಾರಿಗಳನ್ನು ತೆಗೆದುಕೊಂಡಾರ ಅನ್ನುವಂಥದ್ದು, ಎಷ್ಟು ರಸ್ತೆಗಳು ಪ್ರಾರಂಭ ಆಗ್ಯಾವ ಅಂತ ಕೇಳಿದ್ರೆ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಒಂದು ಪತ್ ವರದಿಯನ್ನು ಕೊಟ್ಟಾರ. ಆ ಮಹಾನಗರ ಪಾಲಿಕೆಯವ್ರು ಯಾಕೋ ಕೊಡಲಿಲ್ಲ, ಅವ್ರು ವಿಳಂಬ ಮಾಡಿದ್ರು. ಒಂದು ವಾರದಿಂದ ನಾನು ಲೆಟ್ರ್ ಬರೆದು ಎರಡು ಮೂರು ಸಲ ಹುಡುಗರು ಕೊಟ್ಟು ಕಳಿಸ್ರು, ಕೊಡಲೇ ಇಲ್ಲ. ನನಗೆ ಒಂದು ಎರಡೂ ಇಲಾಖೆ ಮೇಲೆ ಏನಂದ್ರೆ, ಮಾಡಿದ ಒಂದು ವರ್ಷ ಒಳಗೆ ರೋಡ್ ಹಾಳಾಗಾಗ್ತಾವೆ. ಒಂದೇ ವರ್ಷ ಬೇಕಾದ್ರೆ ಮುಖ್ಯ ರಸ್ತೆನೇ ನೋಡ್ರಿ, ನೂರಾರು ಕಡೆ ದೊಡ್ಡ ದೊಡ್ಡ ತೆಗ್ದು ಬಿದ್ದವು. ದಿನಾಲು ಮಂತ್ರಿಗಳು ಅಡ್ಡಾಡ್ತಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಅಡ್ಡಾಡ್ತಾರೆ. ಅದ್ರ ಬಗ್ಗೆ ಏನಾದರೂ ಕ್ರಮ ಆಯ್ತಾ? ಯಾವ ಗುತ್ತಿಗೆದಾರರು ಅದನ್ನು ಕಳಪೆ ಮಾಡಿದ್ರು ಅಥವಾ ಕೆಲಸ ಸರಿಗೆ ಆಗಿಲ್ಲ ಅಂತ ತೆಗ್ದು ಬಿದ್ದದ ಅನ್ನುವಂಥದ್ದು. ಎಲ್ಲ ಕಡೆ ಪ್ಯಾಚ್ ವರ್ಕ್, ಮೇನ್ ರೋಡ್ಗಳು ಎಷ್ಟು ಅದಾವ ಎಲ್ಲ ಕಡೆ ತೆಗ್ದು ಬಿದ್ದವು. ಕೆಲವೊಂದು ಪ್ಯಾಚ್ ವರ್ಕ್ ಈಗ ಮಾಡ್ಯಾರ. ಮಹಾನಗರ ಪಾಲಿಕೆದು ಅಷ್ಟೇ ಆರು ತಿಂಗಳದಾಗ ಈ ಜಮಖಂಡಿ ರೋಡ್ ಮೊನ್ನೆ ಆ ಪೆಟ್ರೋಲ್ ಪಂಪ್ ಹತ್ರ ಗಲಾಟೆ ನಡೆದಿತ್ತು, ಅದು ಮೂರು ಸಲ ಮಾಡಿದ್ರು. ಎರಡು ವರ್ಷನಾಗ ಮೂರು ಸಲ ರೋಡ್ ಮಾಡಿದ್ರು ಅದು. ಈ ರೀತಿ ಸರ್ಕಾರದ ಅನುದಾನವನ್ನು ಸಂಪೂರ್ಣವಾಗಿ ಇಲ್ಲಿಯ ಸರಿಯಾಗಿ ನಿರ್ವಹಣೆ ಮಾಡದೇ ಇರೋದ್ರಿಂದ ಹಾಳಾಗ್ತಾಯಿದೆ. ಬರೀ ಅನುದಾನ ತಂದೀನನ್ನುವಂಥ ಹೇಳ್ಕೊ ಹೇಳ್ಕೊಳ್ಳೋದಕ್ಕಿಂತ ಅನುದಾನ ತಂದ ಸಮರ್ಪಕವಾಗಿ ಸರಿಯಾಗಿ ಕೆಲಸ ನಡೆದದಿಲ್ಲೋ, ಕ್ವಾಲಿಟಿ ವರ್ಕ್ ಆಗ್ಯದಿಲ್ಲೋ ಅನ್ನುವಂಥ ಕೆಲಸ ಚೆಕ್ ಮಾಡುವಂಥದ್ದು ಇಲ್ಲಿಯ ಜನಪ್ರತಿನಿಧಿಗಳು ಮಾಡ್ತಾಯಿಲ್ಲ, ಅಧಿಕಾರಿಗಳು ಮಾಡ್ತಾಯಿಲ್ಲ. ಮಾಡಿ ಯಾಕಂದ್ರೆ ಇವತ್ತು ಇಷ್ಟೆಲ್ಲ ದುಡ್ಡು ಏನೋ ಸರ್ಕಾರ ಬೊಕ್ಕಸ ಖಾಲಿ ಅದ ಅನ್ನುವಂಥದ್ದು ಕೂಡ ಎಲ್ಲ ಗೊತ್ತದ. ಆದರೂ ಅಲ್ಲಲ್ಲಿ ರೋಡ್ಗಳು ಏನು ಪೂಜೆ ಆಗ್ಯಾವ ದೀಡ್ ವರ್ಷದಿಂದ ಎಲ್ಲ ರೋಡ್ಗಳು ಒಟ್ಟು ತೆಗ್ದು ಬಿದ್ದವು. ಅದಕ್ಕೆ ಇದರಲ್ಲಿ ಭ್ರಷ್ಟಾಚಾರ ಎಲ್ಲಿ ನಡೆದದ, ಯಾರಿಂದ ಭ್ರಷ್ಟಾಚಾರ ನಡೀತಿದ್ದು, ಅಧಿಕಾರಿಗಳಿಂದ ನಡೀತು ಅಥವಾ ಜನಪ್ರತಿನಿಧಿಗಳಿಂದ ನಡೀತು, ಎಲ್ಲಿಂದ ಆಯಿತು ಅನ್ನುವಂಥ ಬೇಕಲ್ಲ. ಯಾಕಂದ್ರೆ ಇದೇ ಸ ದುಡ್ಡನ್ನು ಯಾರ ಕಿಸೆಯಿಂದ ಕೊಟ್ಟಿದ್ದಲ್ಲ, ಯಾವುದು ಅಧಿಕಾರಿಗಳು ಕೊಟ್ಟಿದ್ದಲ್ಲ, ಯಾವುದು ಜನಪ್ರತಿನಿಧಿ ಕೊಟ್ಟಿದ್ದಲ್ಲ, ಯಾರು ಶಾಸಕರು ಮೆಂಬರ್ಗಳದಲ್ಲ. ಇದು ನಮ್ಮದೇ ಆದಂಥ ದುಡ್ಡು ಸರ್ಕಾರಕ್ಕೆ ಹೋಗಿ ಬೊಕ್ಕಸದಿಂದ ವಾಪಸ್ ಬಂದಿರ್ತದೆ. ಇದನ್ನ ಪ್ರಶ್ನೆ ಇನ್ನೋರಿಗೆ ಯಾರೂ ಮಾಡೋಕತ್ತಿಲ್ಲ. ಅದು ನನಗೆ ಸ್ವಲ್ಪ ಭಾಳಷ್ಟು ದಿವಸ ಗಮನಿಸ್ತಾ ಇದ್ದೆ. ಹಿಂಗೆ ಒಂದು ರೋಡ್ ಮಾಡಿ ಒಂದು ಐದಾರು ತಿಂಗಳಾಗಿ ಒಂದು ಮಳೆ ಬತ್ತಪ್ಪ ಅಂದ್ರೆ ಡಾಂಬರ ಕೆತ್ತಿ ಎಲ್ಲೆಲ್ಲಿ ತೆಗ್ದು ಬೀಳುವಂಥದ್ದು. ನೀವು ಬೇಕಾದ್ರೆ ಎಲ್ಲಿ ಅಡ್ಡಾಡ್ತಿರ್ತೀರಿ ಡೈಲಿ, ಎಲ್ಲೆಲ್ಲಿ ಅವ್ರು ಎಲ್ಲ ರಸ್ತೆಗೆ ಅಡ್ಡಾಡ್ತಿರ್ತೀರಿ. ಇದು ಗಂಭೀರವಾದಂಥ ಒಂದು ಪ್ರಶ್ನೆಯನ್ನು ನಾನು ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಮಹಾನಗರ ಪಾಲಿಕೆಗೆ ಮತ್ತು ಪಿ ಡಬ್ಲ್ಯೂ ಇಲಾಖೆಗೆ ಕೇಳ್ತಾ ಇದ್ದೆ. ನಿನ್ನೆ ಒಂದು ನಾನು ಸುಮ್ಮನೆ ಆ ಇವ್ರು ಕೊಟ್ಟರು, ಅವರು ಪಿ ಡಬ್ಲ್ಯೂ ಲೋಕೋಪಯೋಗಿ ಇಲಾಖೆ ಧಾರವಾಡದಕ್ಕೆ ಒಂದು ಲೆಟ್ರ್ ಬರೆದಿದ್ದೆ. ಎಲ್ಲ ಸ್ಯಾಂಕ್ಷನ್ ಆಗ್ಯಾವು, ಒಂದು ವರ್ಕ್ ಪ್ರೋಗ್ರೆಸ್ ಒಂದರ ವರ್ಕ್ ಪ್ರೋಗ್ರೆಸ್ ಅಂತ ಕೊಟ್ಟರು. ಎಲ್ಲರೂ ಎಲ್ಲರೂ ಇಶ್ಯೂಡ್ ಏನು ಏನಂತಾರೆ ವರ್ಕ್ ಆರ್ಡರ್ ಇಶ್ಯೂಡ್, ಕೆಲವೊಂದು ಇನ್ನೂ ಸ್ಟಾರ್ಟೇ ಆಗಿಲ್ಲ. ಅದು ಮಂಜೂರಾಗಿದ್ದೆಲ್ಲ ಆಗ್ಯಾವ, ಹತ್ತೆಂಟು ಕೋಟಿ ರೂಪಾಯಿ ಮಂಜೂರಾಗ್ಯದ. ಆದ್ರೆ ಕೆಲಸ ನಡೆದಿದ್ದು ಒಂದೇ ಕಡೆ ಏನೋ ಅಂತ ರಿಪೋರ್ಟ್ ಕೊಟ್ಟರು ಅವ್ರು. ನನ್ನ ಖಾಸಗಿ ಮಾಹಿತಿ ಪ್ರಕಾರ ಭಾಳಷ್ಟು ಕಾಂಟ್ರಾಕ್ಟರ್ಗಳು ತೊಂದರೆ ಒಳಗದಾರ. ಆದರೂ ಕೂಡ ತಮ್ಮದೇನೋ ಉದ್ಯೋಗ ಕಳ್ಕೊಬೇಡ ತಿಳ್ಕೊಂಡು ರೊಕ್ಕ ಇಲ್ಲದೆ ಇದ್ರು ಮಾಡಾತ್ತಾರ. ಹಣ ಅಂತೂ ಒಂದು ಕಡೆ ಮಂಜೂರಾಗಿಲ್ಲ. ಎಲ್ಲ ಒಂದು ನಾನು ವರದಿ ತೊಗೊಂಡೆ ಒಂದು ಇದ್ರಾಗ ಪಿ ಡಬ್ಲ್ಯೂ ಇಲಾಖೆದು, ಅದರಲ್ಲಿ ಏನು ಒಂದು ಒಂದು ಹತ್ತು ಹನ್ನೆರಡು ವರ್ಕ್ಗಳ ಬಗ್ಗೆ ಅವ್ರು ಮಾಹಿತಿ ಕೊಟ್ಟರು. ಆದರೆ ಇದ್ರಾಗೆ ಮಂಜೂರು ಮಾಡಿದ ಅನುದಾನ ಆತ ಒಂದು ಕೋಟಿ ಮೂವತ್ತು ಲಕ್ಷ, ಬಿಡುಗಡೆ ಮಾಡಿದ್ದು ಜೀರೋ, ವೆಚ್ಚ ಜೀರೋ, ವರ್ಕ್ ಇನ್ ಪ್ರೋಗ್ರೆಸ್. ಎಲ್ಲಿ ರೊಕ್ಕ ಬಿಡುಗಡೆ ಆಗಿಲ್ಲ, ಸರ್ಕಾರದಾಗ ಒಂದು ರೂಪಾಯಿ ದುಡ್ಡಿಲ್ಲ. ಅದ್ರಾಗ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿ ಜಿಲ್ಲಾ ಉಸ್ತುವಾರಿ ಸಚಿವರು, ಇಲ್ಲಿಯ ಸ್ಥಳೀಯ ಶಾಸಕರು ಹಣ ಬಿಡುಗಡೆ ಮಾಡಬೇಕು. ಎಲ್ಲಿ ಲೋಪ ಆಗ್ತದೆ, ಎಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ಅಧಿಕಾರಿಗಳು ತನಿಖೆ ಮಾಡಬೇಕನ್ನುವಂಥ ನಂದು ಒಂದು ಆಗ್ರಹ ಅದು ಮೊದಲೇದಾಗಿ. ಇದು ನನ್ನ ಮೊದಲೇ ಮೂಲ ಪ್ರಶ್ನೆ ಇದೆ. ಯಾಕಂದರೆ ಬರೀ ರಸ್ತೆ ಮಾಡಿ ಅಂತೇಳಿ ಪೇಪರ್ದಾಗ ಫೋಟೋ ತೊಗೊಂಡ್ರೆ ಆಗೋದಿಲ್ಲ. ಮಂಜೂರು ಮಾಡಿ ಅಂತೇಳಿ ಹೇಳಿ ಪ್ರೆಸ್ ಮೀಟ್ನಾಗ ಮಂತ್ರಿಗಳು ಹೇಳ್ಬೋದು, ಎಮ್ ಎಲ್ ಎರು ಹೇಳ್ಬೋದು, ಶಾಸಕರು ಹೇಳ್ಬೋದು. ಆದ್ರೆ ಅದು ಮುಂದೆ ಯಾವ ರೀತಿ ಕೆಲಸ ನಡೀತು, ಎಷ್ಟು ದಿವಸ ಅದು ಬಾಳ್ತು ಅನ್ನೋಂಥ ಬೇಕಲ್ಲ. ಅದಕ್ಕೊಂದು ಕ್ರೈರೇಟ್ ಇರ್ತದೆ, ಇಷ್ಟು ವರ್ಷ ಅದಕ್ಕೆ ಮೇಂಟೆನೆನ್ಸು ಅಥವಾ ಏನೋ ಇರ್ತೈತಿ. ಆದ್ರೆ ಮೇಂಟೆನೆನ್ಸ್ ಯಾವಾಗ ಅಂದ್ರೆ ಕೆಟ್ಟ ಮ್ಯಾಗ ಇರ್ತದೆ. ಅದು ಕೆಡಲಾರ್ದಂಗೆ ಆಗ್ಬೇಕ್ರಿ. ಅಟ್ಲೀಸ್ಟ್ ಒಂದು ಒಂದುವರೆ ಒಂದು ಎರಡು ವರ್ಷ ಆ ರೋಡ್ ಮಾಡಿದ್ದು ತಡಿಬೇಕಲ್ಲ ಇಲ್ಲಿ ಬಿಜಾಪುರದಾಗ ಸಿಟಿ ಒಳಗೆ ಮತ್ತು ನಾಲ್ಕು ಸುತ್ತಮುತ್ತ ಕ್ಷೇತ್ರದಾಗ ಅನ್ನುವಂಥದ್ದು ನಂದೊಂದು ಮೊದಲನೇದಾಗಿ ಪ್ರಶ್ನೆ ಇದೆ. ಇವತ್ತು ಬಿಜಾಪುರ ನಗರದಲ್ಲಿ ಹೆಂಗಾಗ್ಬಿಟ್ಟದಪ್ಪ ಅಂದ್ರೆ ಎಲ್ಲ ಕಚೇರಿಗಳು ಇವತ್ತು ಬಿ ಡಿ ಎ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು. ಇಷ್ಟು ದಿವಸ ಅಂತೂ ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿ ಇದ್ದಿತ್ತಿಲ್ಲ. ಶುರುವಾತಿಗೆ ಒಂದು ಎರಡು ವರ್ಷ ಅಂತೂ ಕೆಟಗರಿಗೆ ಕೋರ್ಟ್ನಾಗ ಟೈಮ್ ಪಾಸ್ ಮಾಡಿಬಿಟ್ರು. ಯಾರೋ ಕಾರಣದ ಕೈಗಳು ಅದನ್ನು ಹಂಗೆ ಕೋರ್ಟಿಗೆ ಹಾಕ್ಸ್ಕೋತ ಹಾಕ್ಸೋತ್ ಹಾಕ್ಸೋದು, ಯಾಕಂದ್ರೆ ಅವರಿಗೆ ಅಧಿಕಾರ ಮೊಟಕಾಕ ತಿಳ್ಕೊಂಡು ಮೆಂಬರ್ಗಳು ಅಧಿಕಾರ ಕೊಡಲಿಲ್ಲ. ಯಾರು ಮೆಂಬರ್ಗಳು ಯಾರೂ ಅದು ಮಾತಾಡೋಂಗಿಲ್ಲ. ಮುಂದೆ ಇದು ಎಲೆಕ್ಷನ್ ಆಯಿತು, ಎಲೆಕ್ಟ್ ಆಗೈತೆ ತಕ್ಷಣ ಡಿಕ್ಲೇರ್ ಮಾಡ್ಸೋಕೆ ಕೋರ್ಟಿಗೆ ಹೋಗ್ಬಿಟ್ರು. ಮತ್ತು ಅವು ಕೋರ್ಟಿಗೆ ಯಾಕೆ ಹೋಗ್ತಾರೋ, ಅವ್ರು ಯಾಕೆ ಮುಂದೆ ಗಪ್ ಕೊಂಡಿರ್ತಾರೋ ಗೊತ್ತೇ ಆಗಲ್ಲ. ಈಗ ಇದ್ರಾಗೂ ಒಂದೇನೋ ಹಿಂದೆ ರಾಜಕಾರಣ ಶಕ್ತಿ ಕೈ ಅಡಿಗದ ಅನ್ನುವಂಥ ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಅನ್ನುವಂಥದ್ದು ನಂದೊಂದು ಆರೋಪ ಅದ. ಇದು ಸಂಪೂರ್ಣವಾಗಿ ನಗರ ಅಭಿವೃದ್ಧಿಗೆ ಮಾರಕ ಆಗ್ಯದ. ಇದನ್ನು ಅವ್ರ ಮೆಂಬರ್ಗಳಿಗೆ ಕೂಡ ಸ್ವತಂತ್ರ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ಕಿಲ್ಲ. ಈಗ ಎಲ್ಲೋ ಹೋದ ಸಲ ಒಂದು ಹಿಂಗೆ ಕೂತು ಇಳಿದ್ರಾಗೆ ಮತ್ತು ಕೋರ್ಟಿಗೆ ಹೋಗ್ತಾರೆ. ಮೊದಲು ಆರ್ಸಿ ಬಂದ ಕೂಡಲೇ ಕೋರ್ಟಿಗೆ ಕೆಲವೊಂದು ಜನ ಕಡೆಯಿಂದ ಕ್ಯಾಟಗರಿ ಸಂಬಂಧ ಅದ್ರ ಸಂಬಂಧ ಹೋಗ್ಯಾರ. ಆದ್ರೆ ಯಾವ ಸಕ್ಸಸ್ ಆಗಿಲ್ಲ. ಒಂದು ಗೊತ್ತಿಲ್ಲ ಸಾರಾಂಶ, ಕ್ಯಾಟಗರಿ ಸಂಬಂಧ ಹೋದರೂ ಅದು ಸಕ್ಸಸ್, ಬರೀ ಟೈಮ್ ಪಾಸ್ ಮಾಡಿಬಿಟ್ರೆ ಅದಕ್ಕೆ. ಈ ಮೇಯರ್ ಉಪ ಮೇಯರ್ ಎಲೆಕ್ಷನ್ದು ಕೆಲವೊಂದು ಇಶ್ಯೂ ಇಟ್ಕೊಂಡು ಅನರ್ಹ ಮಾಡ್ರಿ ಅಂತ ಹೇಳ್ಕೊಂಡು ಹೋದರು, ಅದು ಕೂಡ ಏನೂ ಇಲ್ಲ. ಅದು ಇನ್ನು ಹಾಗೆ ತೂಗತಿ ಹಾಗೆ ಇಟ್ಟಾರ. ಇದು ರಿಸಲ್ಟ್ ಕ್ಲಿಯರಾಗಿ ಮೆಜಾರಿಟಿ ಭಾರತೀಯ ಜನತಾ ಪಕ್ಷದ ಬ ಅಭ್ಯರ್ಥಿ ಐತಿ ಅಂತ ಗೊತ್ತಾದರೂ ಅದಕ್ಕೂ ಕೂಡ ಸ್ಟೇ ಹೋಗಿ ಅದನ್ನು ಸ್ವಲ್ಪ ದಿವಸ ತಡ್ಸೋರು. ಟೋಟಲ್ ರಾಜಕೀಯ ವ್ಯವಸ್ಥೆನೇ ಈ ಜಿಲ್ಲಾಡಳಿತ ಮತ್ತು ಅಭಿವೃದ್ಧಿಗೆ ಆಟ ಆಡಿಸ್ತಾರೆ ಅನ್ನುವಂಥ ಒಂದು ಆರೋಪ ನನ್ನದಾಗಿ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳಿ ಬಯಸ್ತಾ ಇದ್ದೀನಿ. ಮಾಡೋರು ಅವರಿಗೆ ಗೊತ್ತದ, ನೀವು ಇಲ್ಲೇ ಅಡ್ಡಾಡ್ತಿರ್ತಿರಲ್ಲ, ಅವ್ರು ಹೇಳಿದ್ದಕ್ಕೆ ಎಲ್ಲರೂ ಒಪ್ಕೊಂಡ್ರೆ ಹೇಳಿಕೆಗಳು ದಿನ ಹೇಳ್ತಿರ್ತಾರೆ, ದಿನ ಒಂದು ಹೇಳಿಕೆ ಕೊಡ್ತಿರ್ತಾರೆ, ಅದಕ್ಕೆ ಒಪ್ಕೊಳ್ಳಿ ಬಿಡಲಿ, ಅವ್ರು ಹೇಳೋದು ಚಟ ಅದ, ಹೇಳ್ಕೊತ ಹೊಂಟು ಬಿಡ್ತಾರೆ. ಅದು ಅದೇನು ಸಂಬಂಧ ಇರಂಗಿಲ್ಲ. ನಿಮ್ಯಾಗೆ ಸಾಕಷ್ಟು ಪತ್ರಕರ್ತರ ಮ್ಯಾಗ ಆರೋಪ ಮಾಡ್ತಾರೆ ಅವ್ರು, ನೇರವಾಗಿ ಬೆಂಗಳೂರದವ್ರ ಮ್ಯಾಗ ಮಾಡ್ರಿ, ನಿಮ್ಮ ಮ್ಯಾಗಲ್ಲ ಅಲ್ಲೇ ಮಾಡಿರ್ತಾರೆ. ಯಡಿಯೂರಪ್ಪ ನಿನಗೆಲ್ಲ ಇದು ಏನಂತ ತಂದು ಕೊಟ್ಟಾರ, ಅವ್ರ ಮಗ ಕೊಟ್ಟಾರ, ಅದು ಗಪ್ಪಾಗಿರ್ತೀವಿ. ನೇರವಾಗಿ ಆರೋಪ ಮಾಡಿದ್ರು ಅದಕ್ಕೆ ಯಾರು ಕೇಳೋ ಪ್ರಶ್ನೆ ಇಲ್ಲ. ಆದ್ರೆ ಅವ್ರು ದಿನ ಒಂದು ಹೇಳಿಕೆ ಇದ್ದೇ ಇರ್ತಾವೆ. ಅದಕ್ಕಿಂತ ತಲೆ ಕೆಡ್ಸ್ಕೊಡೋದು ಬಿಟ್ಟರು ಏನು ಯಾಕೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಏನು ಪರ್ಸೆಂಟೇಜ್ ಅಂತೀರ?
ಪರ್ಸೆಂಟ್ ಅದೇ ಈ ಸ್ವಲ್ಪ ಹೆಚ್ಚಿಗೆ ಅಂದ್ರೆ ನಾನು ಇಂಡೈರೆಕ್ಟ್ ಹೇಳ್ಬೇಕಾಗ್ತದೆ, ಯಾಕೆ ಡೈರೆಕ್ಟ್ಲಿ ಅದಕ್ಕೆ ಆಧಾರ ತೊಗೊಂಡ್ರೆ ಅದಕ್ಕೇನು ಫೋಟೋನೂ ಇರಂಗಿಲ್ಲ, ಎಲ್ಲಿ ಲೇಖಿನೂ ಇರಂಗಿಲ್ಲ. ಸಮಾಧಾನ ಮಾಡ್ಬೇಕಾಗ್ತದೆ ಇಟ್ಟೇಳಿ ಪೇ ಹಿಡ್ಕೊಂಡು ಅಲ್ಲಿ ಪೇನ್ ಹಿಡ್ಕೊಂಡು ಮ್ಯಾಗಿನ ತನೂ ಸಮಾಧಾನ ಮಾಡ್ಬೇಕಾಗ್ತತ್.
ಆದ್ರೂ ಎಷ್ಟು ಪರ್ಸೆಂಟ್ ಅಂತ ಹೇಳ್ರಿ.
ಒಬ್ಬರು ಇಬ್ಬರು ಮೂರು ಜನ ಹೇಳ್ಯಾರ.
ಈಗ ನಿಮಗೆ ಗುತ್ತಿಗೆದಾರ ಹೇಳ್ಯಾರ ಅಂತಂದ್ರೆ, ಗುತ್ತಿಗೆದಾರ ಕೆಲವ್ರು ಹೇಳ್ಯಾರ ಹಂಗಂದ್ರೆ ಅವ್ರು ಹೇಳಿರ್ಬೋದಲ್ರಿ ಅಷ್ಟೇ.
ಎಷ್ಟು ಪರ್ಸೆಂಟ್?
ಭಾಳ ಊರಾಗೈತಿ, ಸ್ವಲ್ಪ ಅಷ್ಟೆಲ್ಲ ಭಾಳ ಊರಾಗೈತಿ.
ಫಿಫ್ಟಿನಾ?
ಜಾಸ್ತಿ ಆಗ್ಯದ ಪರ್ಸೆಂಟೇಜ್.
ಅದು ನೀವು ನಿಮಗೂ ಗೊತ್ತದ ಕರೆ, ನೀವು ಹೇಳಂಗಿಲ್ಲ. ನಾನು ಇಟ್ಟೆ ಅಂತ ಹೇಳಕ್ಕೆ ಯಾಕೆ ನಾನು ಸಿಕ್ಕೊಂಬೀಳ್ಬಾರ್ದು ಬಿಟ್ಟಿನಂದ್ರೆ ಸುಮ್ಮನೆ ಯಾಕೆ ಕಾನೂನಾತ್ಮಕ ಸಿಕ್ಕೊಂಬೀಳ್ಬೇಕು ಅಂತೇಳಿ.
ಗೊತ್ತಿಲ್ಲ.
ಆದ್ರೆ ಭಾಳ ಸಮಾಧಾನ ಮಾಡ್ಬೇಕಾದ್ರೆ ಎಲ್ಲರಿಗೆ ಸಮಾಧಾನ ಮಾಡ್ಬೇಕಂತ ಹೇಳ್ಯಾರ. ಅವ್ರು ಇವ್ರ ಹೆಸ್ರು ಹೇಳಿಲ್ಲ, ಅವರು ಎಮ್ ಎಲ್ ಎ ಅಂದು ಹೇಳಿಲ್ಲ, ಒಂದು ಮಿನಿಟ್ ಎಮ್ ಎಲ್ ಎ ಅಂದು ಹೇಳಿಲ್ಲ, ಮನ್ ಎಮ್ ಎಲ್ ಸಿದು ಹೇಳಿಲ್ಲ.
ಅಲ್ಲ, ಸಮಾಧಾನ ಎಷ್ಟು ಪರ್ಸೆಂಟ್?
ಆದ್ರೆ ಒಂದು ಇದ್ರ ಪ್ರಕಾರ ಇಲ್ಲಿ ಸಿಟಿನ ಇಬ್ಬರು ಕಂಟ್ರೋಲ್ ಮಾಡತ್ತಾರ ಒಂದು ಆರೋಪ ಐತಿ ಕೆಲವೊಬ್ರು.
ಅಲ್ಲ, ಸಮಾಧಾನ ಎಷ್ಟು ಪರ್ಸೆಂಟೇಜ್ ಅದ ಅಂತ?
ಸಮಾಧಾನಕ್ಕೆ ಅವ್ರಿಗೆ ಹೊಟ್ಟೆ ಏಟಾಗಲ್ಲ, ದೊಡ್ಡದ ಅಟ್ ಮಾಡ್ಕೊಂಡ್ರು. ಮತ್ತೆ
ಅಲ್ಲ, ಸಿಟಿನ ಯಾರು ಕಂಟ್ರೋಲ್ ಮಾಡತ್ತಾರ ಸರ್?
ಸಿಟಿಲಿ ಆಡಳಿತ ಪಕ್ಷದವರು ಶಾಸಕರು ಇದ್ದ ಇದ್ದ ಶಾಸಕ ಇಬ್ಬರು ಕೂಡ ಇದನ್ನು ಟೋಟಲಿ ಅಲ್ಲಿ ಬಿ ಡಿ ಎ ಚೇರ್ಮನ್ ಅದಾನ ಪಾಪ, ಅದಕ್ಕೆ ಏನೂ ಪವರ್ಸ್ ಇಲ್ಲ. ಅದು ಸುಮ್ಮ ಹಂಗೆ ಬಂದು ಕೂತು ಎದ್ದು ಹೋಗ್ತಾನಂತ ನಾನು ಕೇಳೀನಿ. ಅವ್ನು ಏನೇ ಇಲ್ಲ ಇಲ್ಲ ಪಾಪ ಒಳ್ಳೆಯ ಅದಾನ, ಅವ್ನಿಗೇನು ಗೊತ್ತಿಲ್ಲ, ಹೊಸಬ ಅದಾನ. ಅವ್ರು ಏನು ಮ್ಯಾಗಿನ ಫೈಲ್ ಬರ್ತದೆ ಸಹಿ ಮಾಡ್ಕೊತ ಕೊಂಡು ಅಷ್ಟೇ ಕೆಲಸ.
ಅಲ್ಲ, ಆಡಳಿತ
ಎಲ್ಲಿಂದ ಫೈಲ ಆರ್ಡ್ರ್ ಆಗ್ತದೋ ಎಲ್ಲದಕ್ಕೊಂದು ಇದು ಒಂದು ಫಿಕ್ಸ್ ಆಗ್ಯದ ಅಂತ ಕೇಳೀನಿ. ಒಂದು ಒಂದು ಇಂತಿಂಥ ಕೆಲಸಕ್ಕೆ ಇಟ್ಟಿಟ್ಟು ಅನ್ನೋಂಥ ಫಿಕ್ಸ್ ಆಗ್ಯದ.
ಇಲ್ಲ, ನೀವು ಕ್ಲಿಯರ್ ಆಗಿ ಹೇಳ್ತಾ ಇಲ್ಲ ಯಾವ್ದನ್ನ.
ಟೋಟಲಿ ಸರ ಟೋಟಲಿ ಭ್ರಷ್ಟಾಚಾರ ಹೆಚ್ಚಾಗೈತಿ.
ಎಲ್ಲಿ?
ಮಹಾನಗರ ಪಾಲಿಕೆಗೂ ಆಗ್ಯದ, ಸರ್ಕಾರ ಎಲ್ಲ ಕಚೇರಿಗಳಲ್ಲಿ ಆಗೈತಿ ಮತ್ತು ಬಿ ಡಿ ಎದಲ್ಲಿಯೂ ಆಗೈತಿ.
ಈಗ ಅಲ್ಲ, ನೀವು ಇನ್ ಜನರಲ್ ಆತರ ನೀವು ಇನ್ ಜನರಲ್ ಆಗಿ ಹೇಳಿದ್ರೆ.
ಅದು ಹಾರಿಕೆ ಆಗುತ್ತೆ.
ಸರ್, ಆಧಾರ ರಹಿತ ನನಗೆ ನಾನು ನಿಮ್ಗೆ ಹೇಳ್ ಅಲ್ಲ, ನೀವು ಯಾರಿಗೂ ಆರೋಪ ಮಾಡಬಾರ್ದು ಅಂದ್ರೆ ಹೆಂಗೆ?
ಪಕ್ಕ ಯಾರ್ಯಾರು ಇಲ್ಲ ಅಂತ ಹೇಳ್ಬೇಕಾಗ್ತದೆ.
ಏನು ನನಗೇನು ಜನರಿಂದ ಮತ್ತು ಸರ್ ಆಧಾರ ಆಧಾರ ಇಲ್ಲ ಅಂತೇಳಿ ಹೇಳತ್ತೀನಿ.
ಆರೋಪಕ್ಕೆ ಆಧಾರ ಇರ್ಬೇಕು. ಆರೋಪ ಮಾಡಿ.
ಜನರು ಮತ್ತು ಪಾಪ ಅವ್ರಿಗೆ ಆಧಾರ ಹುಡ್ಕೊಂಡು ಬಂದು ಹೇಳ್ತಾರೆ. ನಾನು ಮೊದಲು ಎರಡು period one minute sir, one minute one minute ನಾನು ಎರಡು ಸಲ ಎಮ್ ಎಲ್ ಎ ಆಗಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೆ.
ಅಲ್ರಿ, ನೀವು ಜನರಲ್ಲ ನೀವು.
ಆ ಹಿನ್ನೆಲೆ ಇಟ್ಕೊಂಡು ಕೆಲವೊಬ್ರು ನನಗೆ ಬಂದು ಹೇಳ್ತಿರ್ತಾರೆ, ಏನು ರೀ ಈ ಥರ ಕಿರಿಕಿರಿ ಆಗ್ತದೆ, ಈ ಸೊತ್ತು ಮಾಡಕ್ಕೆ ಹೋದ್ರೂ ಕಿರಿಕಿರಿ ಐತಿ, ಈ ಸೊತ್ತುನೇ ಒಬ್ಬರು ಕೆಲವೊಬ್ರು ಉದ್ಯೋಗ ಮಾಡ್ಕೊಂಡ್ಬಿಟ್ರೆ ಅಂತ ಹೇಳ್ತಾರೆ. ಈ ಎಲ್ಲದಕ್ಕೂ ಆಧಾರ ಅವ್ರು ಹೆಂಗೆ ಹೇಳ್ಬೇಕು? ಅವ್ರ ಪಾಪ ಅಲ್ಲಿ ಏನು ಮಾಡಿ ಜ್ವರಕ್ಕೆ ಸೊಡ್ಸು. ಈ ಮನೆ ಲೋಕಾಯುಕ್ತ ರೇಟ್ ಬಿಟ್ಟು ಸುಮ್ಮ ಸುಮ್ಮನೆ ರೇಟ್ ಬಿತ್ತಾ ಮಹಾನಗರ ಪಾಲಿಕೆಗೆ ಏನೋ ಒಂದು ನಡೆದಿರ್ಬೇಕಲ್ಲ ಅಲ್ಲಿ, ಏನಾದ್ರು ಕಂಪ್ಲೇಂಟ್ಸ್ ಹೇಳಿದ್ರು ಹೈಯೆಸ್ಟ್ ಕಂಪ್ಲೇಂಟೇ ಮಹಾನಗರ ಪಾಲಿಕೆ ಅಂತ ಹೇಳಿದ್ರೆ ಯಾರು ಲೋಕಾಯುಕ್ತ ಅಧಿಕಾರಿಗಳು ನನ್ಗೆ ಕೇಳ್ದಕ್ರ ಎಷ್ಟು ಇಲಾಖೆ ಅದಾವ ಎಲ್ಲ ಹೆಚ್ಚು ಕಂಪ್ಲೇಂಟ್ಸ್ ಇರೋದೇ ಮಹಾನಗರ ಪಾಲಿಕೆ. ಅದು ಯಾವುದು ಎಲ್ಲಿ ನಡೀತದು? ಇದೇ ವರ್ಷ ಎರಡು ವರ್ಷ ನಡೆದಿರ್ಬೇಕಲ್ಲ. ಈಗ ನಮ್ಮ ಪಾರ್ಟಿ ಮೇಯರ್ ಕೂತಾನ, ಅದು ಆಡಳಿತ ಪ್ರಾರಂಭ ಆ ಮಾತು ಬೇರೆ. ನಡು ಒಂದು ಬರೀ ಕೋರ್ಟು ಕಚೇರಿ ಇದ್ರಾಗೆ ಎರಡೂವರೆ ವರ್ಷ ತೆಗೆದ್ಬಿಟ್ರು ಇವರು.
ಅಲ್ಲ, ಅದೇ ನಿಮ್ಮ ಪಾರ್ಟಿದೇ ನಿಮ್ಮ ಪಾರ್ಟಿದೇ.